ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕಲಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇತ್ತೀಚೆಗೆ ನಡೆದ ಒಂದು ದೊಡ್ಡ ವಿಮಾನ ದುರಂತದ ಬಗ್ಗೆ ಮಾತಾಡೋಣ. ಏರ್ ಇಂಡಿಯಾದ ಬೋಯಿಂಗ್ 787 ಡ್ರೀಮ್ ಲೈನರ್ ವಿಮಾನ ಅಪಘಾತ. ಇದು ನಿಜವಾಗ್ಲೂ ನಮ್ಮ ದೇಶದಲ್ಲಿ ಇತ್ತೀಚೆಗೆ ನಡೆದ ಅತಿ ಭೀಕರ ಘಟನೆಗಳಲ್ಲಿ ಒಂದು.
ಹೌದು, ತುಂಬಾನೇ ದುಃಖದ ವಿಷಯ.
ನಮ್ಮತ್ರ ಈಗ ಕೆಲವು ಪ್ರಾಥಮಿಕ ವರದಿಗಳಿವೆ. ಸೊ ಆ ಮಾಹಿತಿನ ಇಟ್ಕೊಂಡು ಈ ಘಟನೆ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
Airindia Dreamliner crash ತನಿಖೆ ಮತ್ತು ನಂತರದ ಪರಿಣಾಮ ಅನ್ನೋ ವರದಿ ಕೂಡ ಸ್ವಲ್ಪ ಮಾಹಿತಿ ಕೊಡುತ್ತೆ.
ಹೌದು.
ಸೊ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಏನು ಅಂದ್ರೆ, ನಿಜವಾಗಿ ಏನಾಯಿತು, ತನಿಖೆ ಹೇಗೆ ನಡೀತಿದೆ ಮತ್ತೆ ತಕ್ಷಣದ ಪರಿಣಾಮಗಳೇನು ಅಂತ ಅರ್ಥ ಮಾಡ್ಕೊಳ್ಳೋದು. ಇಲ್ಲಿ ಒಂದು ವಿಷಯ ಅಂದ್ರೆ, ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಗಳಲ್ಲಿ ಇದು ಆಗಿರೋದು ಮತ್ತೆ ಈ 787 ಮಾಡೆಲ್ಗೆ ಇದು ಮೊದಲ ಮಾರಣಾಂತಿಕ ಅಪಘಾತ.
ಹೌದು, ಅದು ತುಂಬಾ ಮುಖ್ಯವಾದ ಪಾಯಿಂಟ್. 16 ವರ್ಷದ ಸರ್ವೀಸ್ನಲ್ಲಿ ಇದು ಫಸ್ಟ್ ಟೈಮ್.
ಮತ್ತೆ ಆ ವಿಮಾನದಲ್ಲಿದ್ದ ಎಲ್ಲರ ಪೈಕಿ ಒಬ್ಬರೇ ಒಬ್ಬಳು ಬದುಕುಳಿದಿರೋದು. ಇದು ಒಂಥರ ನಂಬೋಕೆ ಕಷ್ಟ.
ನಿಜಕ್ಕೂ ಆಶ್ಚರ್ಯ ಮತ್ತು ಬೇಸರ ತರುವಂತ ವಿಷಯ.
ಸರಿ, ಹಾಗಾದ್ರೆ ಮೊದಲು ಏನಾಯಿತು ಅಂತ ವಿವರವಾಗಿ ನೋಡೋಣ ಬನ್ನಿ. ಇದು ನಡೆದಿದ್ದು ಜೂನ್ 12, 2025ರಂದು ಮಧ್ಯಾಹ್ನ ಸುಮಾರು 1:38ಕ್ಕೆ ಅನ್ಸುತ್ತೆ.
38 PM IST.
Airindia flight AI 171 ಅಹಮದಾಬಾದ್ನಿಂದ ಲಂಡನ್ ಗ್ಯಾಟ್ವಿಕ್ಗೆ ಹೋಗ್ತಾ ಇತ್ತು.
ವಿಮಾನ ಬಂದು ಬೋಯಿಂಗ್ 787-8 ಡ್ರೀಮ್ ಲೈನರ್, ಅದರ registration VTANB.
So take off ಆದ ಕೇವಲ 36 ಸೆಕೆಂಡ್ ಅಷ್ಟೇ. ಅಷ್ಟರಲ್ಲಿ ವಿಮಾನ ಕೆಳಗೆ ಬಿದ್ದಿದೆ.
36 ಸೆಕೆಂಡ್ ಅಂದ್ರೆ ಥರ್ಮೈಸಕ್ಕೂ ಆಗಲ್ಲ.
ಹೌದು, ಮೇಘಾನಿನಗರ ಅಂತ ಒಂದು ಜಾಗ. ಅಲ್ಲಿ ಬಿಜೆ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಮೇಲೆ ಬಿದ್ದು ಬೆಂಕಿ ಹತ್ಕೊಂಡು ಆಮೇಲೆ ಸ್ಫೋಟ ಆಗಿದೆ.
ಅಯ್ಯೋ.
ವಿಮಾನ ಸುಮಾರು 625 ಅಡಿಯಷ್ಟು ಎತ್ತರಕ್ಕೆ ಹೋಗಿ ಸ್ಟೆಬಿಲೈಸ್ ಆದ ಹಾಗೆ ಆಗಿ ತಕ್ಷಣ ಪವರ್ ಕಳ್ಕೊಂಡಿದೆ ಅಂತ ಹೇಳ್ತಿದ್ದಾರೆ. ಆ ಸಮಯದಲ್ಲಿ ಪೈಲಟ್ ಮೇಡೇ ಕಾಲ್ ಕೂಡ ಮಾಡಿದ್ರು ಅಂತ ಮಾಹಿತಿ ಇದೆ.
ಹೌದು.
ವಿಮಾನದಲ್ಲಿ ಒಟ್ಟು 242 ಜನ ಇದ್ರು. ಅಂದ್ರೆ 230 ಪ್ಯಾಸೆಂಜರ್ಸ್, 12 ಸಿಬ್ಬಂದಿ. ಅದ್ರಲ್ಲಿ 241 ಜನ ಬದುಕುಳಿದಿಲ್ಲ.
ತುಂಬಾ ದೊಡ್ಡ ಸಂಖ್ಯೆ ಇದು.
ಒಬ್ಬರೇ ಒಬ್ಬರು ಬದುಕುಳಿದವರು ವಿಶ್ವಾಸ್ ಕುಮಾರ್ ರಮೇಶ್ ಅಂತ ಬ್ರಿಟಿಷ್ ಪ್ರಜೆಯವರು, ಸೀಟ್ 11A ನಲ್ಲಿ ಕೂತಿದ್ರಂತೆ.
ಓ, ಒಬ್ರೇನಾ?
ಹೌದು. ಅಷ್ಟೇ ಅಲ್ಲ, ವಿಮಾನ ಬಿದ್ದಿದ್ರಿಂದ ನೆಲದ ಮೇಲೂ 39 ಜನ ಸತ್ತಿದ್ದಾರೆ. 60ಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿವೆ.
ಅಂದ್ರೆ ನೆಲದ ಮೇಲೂ ಇದರ ಪರಿಣಾಮ ಭಯಂಕರವಾಗಿದೆ.
ಹೌದು, ಅದರ ತೀವ್ರತೆ ಎಷ್ಟಿತ್ತು ಅಂತ ಇದರಿಂದ ಗೊತ್ತಾಗುತ್ತೆ.
ನಿಜ.
ಈಗ ತನಿಖೆ ಬಗ್ಗೆ ಹೇಳೋದಾದ್ರೆ, ಭಾರತದ AAIB ಅಂದ್ರೆ ಏರ್ಕ್ರಾಫ್ಟ್ accident ಇನ್ವೆಸ್ಟಿಗೇಷನ್ ಬ್ಯೂರೋ ಅವರೇ ಇದರ ಮುಖ್ಯಸ್ಥರು. ಇವರಿಗೆ ಅಂತಾರಾಷ್ಟ್ರೀಯ ಸಹಾಯನೂ ಸಿಗ್ತಾ ಇದೆ. ಈಗ ಬೋಯಿಂಗ್ ಕಂಪನಿ, ಎಂಜಿನ್ ಮಾಡಿದ ಜನರಲ್ ಎಲೆಕ್ಟ್ರಿಕ್ ಅಂದ್ರೆ GE, ಮತ್ತೆ ಅಮೆರಿಕಾದ NTSB, UK AAIB ಇವರೆಲ್ಲ ಸಹಾಯ ಮಾಡ್ತಿದ್ದಾರೆ.
ಹಾ, ಇಂಟರ್ನ್ಯಾಷನಲ್ ಕೋಆಪರೇಷನ್ ಇದೆ ಅಂದ್ಹಾಗೆ.
ಹೌದು. ವಿಮಾನದ ಕಪ್ಪು ಪೆಟ್ಟಿಗೆಗಳು ಅಂದ್ರೆ ಬ್ಲ್ಯಾಕ್ ಬಾಕ್ಸ್ಗಳು ಸಿಕ್ಕಿವೆ. ಫ್ಲೈಟ್ ಡೇಟಾ ರೆಕಾರ್ಡರ್ ಮತ್ತೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್. ಆದರೆ ಅವು ಸ್ವಲ್ಪ ಡ್ಯಾಮೇಜ್ ಆಗಿವೆ ಅಂತ ವರದಿ ಇದೆ. ಸೊ ಅದರ ವಿಶ್ಲೇಷಣೆ ನಡೀತಾ ಇದೆ. ಬಹುಶಃ USನಲ್ಲಿ ಅನಾಲಿಸಿಸ್ ಮಾಡಬಹುದು.
ಸರಿ. ತನಿಖೆಯಲ್ಲಿ ಮುಖ್ಯವಾಗಿ ಏನು ನೋಡ್ತಿದ್ದಾರೆ?
ಇಲ್ಲಿ ಒಂದು ಕುತೂಹಲಕಾರಿ ವಿಷಯ ಅಂದ್ರೆ, ತನಿಖಾ ತಂಡ ಮುಖ್ಯವಾಗಿ ಮೂರು ಅಂಶಗಳ ಮೇಲೆ ಫೋಕಸ್ ಮಾಡ್ತಿದೆ. ಒಂದು, ಎಂಜಿನ್ಗಳು ಸರಿಯಾದ ಥ್ರಸ್ಟ್ ಕೊಡ್ತಾ ಇತ್ತಾ?
ಓ, ಎಂಜಿನ್ ಪವರ್.
ಹೌದು. ಎರಡು, ರೆಕ್ಕೆಗಳ ಫ್ಲಾಪ್ಸ್ ಇರುತ್ತಲ್ಲ, ಅದರ ಸೆಟ್ಟಿಂಗ್ಸ್ ಹೇಗಿತ್ತು, ಟೇಕ್ ಆಫ್ಗೆ ಸರಿಯಾಗಿತ್ತಾ?
ಹ್ಮ್ ಹ್ಮ್
ಮೂರನೇದು, ಮತ್ತು ಬಹುಶಃ ತುಂಬಾ ಮುಖ್ಯವಾಗಿರಬಹುದು, ಟೇಕ್ ಆಫ್ ಆದ್ಮೇಲೆ ವಿಮಾನದ ಚಕ್ರಗಳು ಅಂದ್ರೆ ಲ್ಯಾಂಡಿಂಗ್ ಗೇರ್ ಯಾಕೆ ಮೇಲೆ ಹೋಗದೆ ಕೆಳಗೆ ಉಳಿತು ಅನ್ನೋದು.
ಓ, ಲ್ಯಾಂಡಿಂಗ್ ಗೇರ್ ಕೆಳಗೆ ಇತ್ತಾ ಟೇಕ್ ಆಫ್ ಆದ್ಮೇಲೂ?
ಹೌದು, ಆ ಮಾಹಿತಿ ಇದೆ. ಅದು ಯಾಕೆ ಹಂಗಾಯ್ತು, ಅದರ ಪರಿಣಾಮ ಏನಾಯ್ತು ಅಂತ ನೋಡ್ತಿದ್ದಾರೆ.
ಅದು ಟೇಕ್ ಆಫ್ ಮೇಲೆ ಅಷ್ಟು ಪರಿಣಾಮ ಬೀರುತ್ತಾ?
ಖಂಡಿತ. ಲ್ಯಾಂಡಿಂಗ್ ಗೇರ್ ಕೆಳಗೆ ಇದ್ರೆ ವಿಮಾನಕ್ಕೆ ಎಳೆತ ಜಾಸ್ತಿ ಆಗುತ್ತೆ, ಏರೋಡೈನಾಮಿಕ್ಸ್ ಮೇಲೆ ಪರಿಣಾಮ ಬೀರುತ್ತೆ, ವೇಗ ಎತ್ತರಕ್ಕೆ ಹೋಗೋ ಕಷ್ಟ ಆಗುತ್ತೆ. ಇದು ಹಲವು ಕಾರಣಗಳಲ್ಲಿ ಒಂದಾಗಿರಬಹುದು.
ಹಾಗಗುಣ. ಸರಿ. ಈ ತನಿಖೆ ಮುಗಿಯೋಕೆ ಎಷ್ಟು ಸಮಯ ಬೇಕಾಗಬಹುದು?
ಪ್ರಾಥಮಿಕ ವರದಿ ಒಂದು 30 ದಿನದಲ್ಲಿ ಬರ್ಬೋದು ಅಂತ ನಿರೀಕ್ಷೆ ಇದೆ. ಆದರೆ ಪೂರ್ತಿ ತನಿಖೆಗೆ ಒಂದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಸಮಯ ಬೇಕಾಗ್ಬೋದು. ಇದು ಕಾಂಪ್ಲೆಕ್ಸ್ ಇನ್ವೆಸ್ಟಿಗೇಷನ್.
ಹೌದು, ಅರ್ಥ ಆಯ್ತು. ತನಿಖೆ ನಡೀಲಿ, ಆದರೆ ಇದರ ಪರಿಣಾಮಗಳು ಈಗಾಗ್ಲೇ ಕಾಣಿಸ್ತಾ ಇದೆ ಅಲ್ವಾ?
ಖಂಡಿತವಾಗಿ.
ಮಾನವೀಯ ನಷ್ಟದ ಬಗ್ಗೆ ಹೇಳೋದಾದ್ರೆ, DNA test ಮಾಡಿ ಗುರುತು ಪತ್ತೆ ಮಾಡೋ ಕೆಲಸ ನಡೀತಿದೆ. ಸುಮಾರು 247 ಮೃತರ ಗುರುತು ಸಿಕ್ಕಿದೆ ಅಂತ ಮಾಹಿತಿ ಇದೆ. ಇಲ್ಲಿಯವರೆಗೆ ಸುಮಾರು 232ರಿಂದ 245 ಮೃತದೇಹಗಳನ್ನ ಕುಟುಂಬಗಳಿಗೆ ಹಸ್ತಾಂತರ ಮಾಡಿದ್ದಾರೆ.
ತುಂಬಾ ಕಷ್ಟದ ಪ್ರಕ್ರಿಯೆ ಅದು.
ಹೌದು. ನೆಲದ ಮೇಲಿನ ವಿಷಯಕ್ಕೆ ಬಂದ್ರೆ, ಓಂ ಪ್ರಕಾಶ್ ಪ್ರಜಾಪತಿ ಅಂತ ಒಬ್ಬ ರಿಕ್ಷಾ ಚಾಲಕ ವಿಮಾನ ಬಿದ್ದ ಜಾಗದಿಂದ ಕೇವಲ 30 ಮೀಟರ್ ದೂರದಲ್ಲಿದ್ರಂತೆ. ಅವರು ಬದುಕುಳಿದಿದ್ದಾರೆ. ಅವರ ಅನುಭವ ಕೇಳಿದ್ರೆ ಆ ಸ್ಫೋಟ ಎಷ್ಟು ಭಯಾನಕವಾಗಿತ್ತು ಅಂತ ಗೊತ್ತಾಗುತ್ತೆ.
ನಿಜಕ್ಕೂ.
ಇಡೀ ದೇಶದಲ್ಲೇ ಶೋಕಾಚರಣೆ ನಡೀತಿದೆ. ಬಾಲಿವುಡ್ನ ನಟರು ವಿಕಿ ಕೌಶಲ್ ಅವರೆಲ್ಲ ತಮ್ಮ ದುಃಖ ವ್ಯಕ್ತಪಡಿಸಿದ್ದಾರೆ.
ಹೌದು, ಏರ್ಲೈನ್ ಕಡೆಯಿಂದಲೂ ಪ್ರತಿಕ್ರಿಯೆ ಬಂದಿದೆ. Airindia ತಾತ್ಕಾಲಿಕವಾಗಿ ಕೆಲವು ಫ್ಲೈಟ್ಗಳನ್ನ ಕಡಿಮೆ ಮಾಡಿದೆ.
ಅಂದ್ರೆ ನ್ಯಾರೋ ಬಾಡಿ ರೂಟ್ಸ್ಗಳಲ್ಲಿ 5%ಕ್ಕಿಂತ ಕಡಿಮೆ ಕಡಿತ.
ಆದ್ರೆ ದೊಡ್ಡ ಅಂತಾರಾಷ್ಟ್ರೀಯ ವಿಮಾನಗಳು, ಅಂದ್ರೆ ವೈಡ್ ಬಾಡಿ ಸರ್ವಿಸಸ್ಗಳಲ್ಲಿ ಸುಮಾರು 15% ಕಡಿತ ಮಾಡಿದ್ದಾರೆ. ಹೆಚ್ಚುವರಿ ಸೇಫ್ಟಿ ಚೆಕ್ಗಳಿಗಾಗಿ ಕೆಲವು ಇಂಟರ್ನ್ಯಾಷನಲ್ ಫ್ಲೈಟ್ಗಳನ್ನು ಕ್ಯಾನ್ಸಲ್ ಕೂಡ ಮಾಡಿದ್ದಾರೆ. ಉದಾಹರಣೆಗೆ ಅಹಮದಾಬಾದ್ ಲಂಡನ್ ಫ್ಲೈಟ್. ಸುರಕ್ಷತೆಗೆ ಆದ್ಯತೆ ಕೊಡ್ತಿದ್ದಾರೆ ಅಂದ್ಹಾಗೆ.
ಹೌದು. ಇನ್ನೊಂದು ಕಡೆ ನಮ್ಮ DGCA, ಅಂದ್ರೆ Directorate General of Civil Aviation, ಅವರು ಏರ್ ಇಂಡಿಯಾಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಎಚ್ಚರಿಕೆಯಾ?
ಹೌದು.
ಯಾವುದಕ್ಕೆ?
ಅದು ಪೈಲಟ್ಗಳ ಹಾರಾಟದ ಸಮಯದ ನಿಯಮಗಳ ಉಲ್ಲಂಘನೆಗೆ ಸಂಬಂಧಿಸಿದ್ದು. ಇದು ನೇರವಾಗಿ ಈ ಅಪಘಾತಕ್ಕೆ ಸಂಬಂಧ ಇಲ್ಲದಿರಬಹುದು.
ಓ, ಬೇರೆ ವಿಷಯಕ್ಕೆ.
ಹೌದು. ಆದರೆ ಇಂಥ ಸಮಯದಲ್ಲಿ ಈ ಥರದ ವಿಷಯಗಳು ಏರ್ಲೈನ್ ಮೇಲೆ ಒತ್ತಡ ಜಾಸ್ತಿ ಮಾಡುತ್ತೆ. ಅಂದ್ರೆ ರೆಗ್ಯುಲೇಟರಿ ಸ್ಕ್ರೂಟಿನಿ ಜಾಸ್ತಿ ಆಗಿದೆ ಅಂತ ತೋರಿಸುತ್ತೆ.
ಹೌದು ಹೌದು, ಈ ಸಮಯದಲ್ಲಿ ಇದು ಖಂಡಿತ ಸುಲಭವಲ್ಲ.
ಈಗ ಇದನ್ನ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನೋಡೋದಾದ್ರೆ ಈ ಅಪಘಾತಕ್ಕೆ ಇನ್ನೂ ಹೆಚ್ಚಿನ ಮಹತ್ವ ಇದೆ.
ಹೇಗೆ?
ಯಾಕಂದ್ರೆ ನಾನು ಮೊದಲೇ ಹೇಳಿದ ಹಾಗೆ ಬೋಯಿಂಗ್ 787 ಡ್ರೀಮ್ ಲೈನರ್ ವಿಮಾನ ಸೇವೆಗೆ ಬಂದು 16 ವರ್ಷ ಆಗಿತ್ತು. ಈ 16 ವರ್ಷಗಳಲ್ಲಿ ಇದು ಮೊದಲ ಮಾರಣಾಂತಿಕ ಅಪಘಾತ.
16 ವರ್ಷಗಳ ಸೇಫ್ ರೆಕಾರ್ಡ್.
ಹೌದು. ಅಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಇರೋ ವಿಮಾನಕ್ಕೂ ಈ ರೀತಿ ಆಗಿದ್ದು ಒಂಥರ ಏವಿಯೇಷನ್ ಇಂಡಸ್ಟ್ರಿಗೆ ಒಂದು ಶಾಕ್ ಇದು.
ನಿಜ. ಮತ್ತೆ ನೀವ್ ಹೇಳ್ದ ಹಾಗೆ ಆ ಒಬ್ಬರೇ ಬದುಕುಳಿದ ವ್ಯಕ್ತಿ ಕೂತಿದ್ದ ಸೀಟ್ 11A, ಆ ಸೀಟಿಗೆ ಈಗ ಬೇರೆ ಪ್ರಯಾಣಿಕರು ಬೇಡಿಕೆ ಇಡ್ತಿದ್ದಾರೆ ಅಂತ ಸುದ್ದಿ ಇದೆ. ಇದು ಒಂಥರ ವಿಚಿತ್ರ ಅಲ್ವಾ?
ಹೌದು, ಅದು ಮಾನಸಿಕ ಪರಿಣಾಮಗಳ ಒಂದು ಭಾಗ ಇರಬಹುದು. ಇಂತಹ ದುರಂತಗಳ ನಂತರ ಜನರ ಮನಸ್ಥಿತಿ ಹೇಗೆ ಬದಲಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಒಟ್ಟಿನಲ್ಲಿ ಈ ದುರಂತದಿಂದ ನಾವು ಕಲಿಯೋ ಪಾಠಗಳು ಭಾರತದಲ್ಲಿ ವಿಮಾನಯಾನ ಸುರಕ್ಷತೆ ಮತ್ತು ಕಾರ್ಯಾಚರಣೆಗಳನ್ನ ಇನ್ನಷ್ಟು ಸುಧಾರಿಸಲು ತುಂಬಾ ಮುಖ್ಯ ಆಗುತ್ತೆ.
ಹಾಗಾದ್ರೆ ಇಷ್ಟೆಲ್ಲ ಕೇಳಿದ್ಮೇಲೆ ಒಟ್ಟಾರೆಯಾಗಿ ನಾವು ಏನ್ ತಿಳ್ಕೋಬೋದು? ಇದೊಂದು ಭೀಕರ ಅಪಘಾತ, ನಿಸ್ಸಂದೇಹವಾಗಿ. ತನಿಖೆ ಮುಖ್ಯವಾಗಿ ತಾಂತ್ರಿಕ ದೋಷಗಳ ಮೇಲೆ ಕೇಂದ್ರೀಕರಿಸಿದೆ. ಎಂಜಿನ್, ಫ್ಲಾಪ್ಸ್ ಮತ್ತೆ ಮುಖ್ಯವಾಗಿ ಆ ಲ್ಯಾಂಡಿಂಗ್ ಗಿಯರ್ ಸಮಸ್ಯೆ.
ಹೌದು, ಆ ಮೂರು ಅಂಶಗಳು.
ಇದರ ಮಾನವೀಯ ಪರಿಣಾಮ ಅಷ್ಟೇ ದೊಡ್ಡದು. ಮತ್ತೆ 16 ವರ್ಷಗಳ ನಂತರ 787 ವಿಮಾನದ ಮೊದಲ ಮಾರಣಾಂತಿಕ ಘಟನೆ ಅನ್ನೋದು ಒಂದು ಗಮನಾರ್ಹ ಸಂಗತಿ.
ಖಂಡಿತ. ಕೊನೆಯದಾಗಿ ಒಂದು ಚಿಂತನೆಗೆ ಬಿಡೋಣ ಅಂತ.
ಹೇಳಿ.
ನೋಡಿ, 787ರಂತಹ ತಾಂತ್ರಿಕವಾಗಿ ಇಷ್ಟು ಅಡ್ವಾನ್ಸ್ಡ್ ಆಗಿರೋ ವಿಮಾನಕ್ಕೆ 16 ವರ್ಷಗಳ ನಂತರ ಇದು ಮೊದಲ ಫೇಟಲ್ ಕ್ರ್ಯಾಶ್. ಸೊ ಇದರಿಂದ ನಮಗೆ ಏನ್ ಗೊತ್ತಾಗತ್ತೆ ಅಂದ್ರೆ, ವಿಮಾನಯಾನದಲ್ಲಿ ಹೆಚ್ಚುತ್ತಿರುವ ಆಟೋಮೇಷನ್, ಈ ಯಾಂತ್ರೀಕೃತ ವ್ಯವಸ್ಥೆ ಇದೆಯಲ್ಲ.
ಹ್ಮ್ ಹ್ಮ್ ಆಟೋಮೇಷನ್.
ಹೌದು. ಆ ಆಟೋಮೇಷನ್ ಮತ್ತು ಇನ್ನೂ ನಮಗೆ ಎದುರಾಗಬಹುದಾದ ಅನಿರೀಕ್ಷಿತ ಸವಾಲುಗಳು, ಅದು ತಾಂತ್ರಿಕವಾಗಿರ್ಬೋದು ಅಥವಾ ಮಾನವ ದೋಷದಿಂದ ಇರ್ಬೋದು, ಇವುಗಳ ನಡುವಿನ ಆ ಸೂಕ್ಷ್ಮ ಬ್ಯಾಲೆನ್ಸ್ ಇದೆಯಲ್ಲ, ಅದರ ಬಗ್ಗೆ ಈ ಘಟನೆ ನಮಗೇನಾದರೂ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತಿದೆಯಾ? ಇದು ಯೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.
ಹೌದು, ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಆಟೋಮೇಷನ್ ಎಷ್ಟೇ ಮುಂದುವರಿದ್ರೂ ಅನಿರೀಕ್ಷಿತ ಘಟನೆಗಳು ನಡೀಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಇರಬಹುದೇನೋ.
ಅದೇ.
ನಿಮ್ಗೆ ಈ ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಷ್ಟು.